ಹಾಯ್ ಹಲೋ ನಮಸ್ಕಾರ, welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋ ನೀವು ಆಲ್ರೆಡಿ ತಮ್ನೇಲ್ನ ನೋಡಿರ್ತೀರಾ, ನಿತ್ಯ ಪುಷ್ಪ ಅಂತಂದರೆ ವಿಂಕಾ ಗಿಡದ ಬಗ್ಗೆ ಮಾತಾಡೋಕ್ಕಂತ ಬಂದಿರೋವಂಥದ್ದು. ಈ ವಿಂಕಾ ಗಿಡದಲ್ಲಿ ಸುಮಾರು ಹೂಗಳು ಬರ್ತಾನೆ ಇರುತ್ತೆ. ಈ ಹೈಬ್ರಿಡಲ್ಲಂತೂ ಕಲರ್ಫುಲ್ಲಾಗಿ ಹೂಗಳು ಬರ್ತಾ ಇರುತ್ತೆ. ನಿಮಗೆ ಇದರಲ್ಲಿ ದೇಸಿ ಹಾಗೂ ಹೈಬ್ರಿಡ್ ಎರಡು ಥರದಾದಂಥ ವಿಂಕಾ ಗಿಡ ನಿಮಗೆ ನರ್ಸರಿಯಲ್ಲಿ ಸಿಗುತ್ತೆ. ಹೆಚ್ಚಾಗಿ ಇವಾಗ ಹೈಬ್ರಿಡೇ, ಬಟ್ ಇದರಲ್ಲಿ ಇವಾಗ ನೋಡ್ತಾ ಇದ್ದೀರಾ ನೀವು, ಹೂಗಳು ತುಂಬ ಚೆನ್ನಾಗೇ ಬರ್ತಾ ಇತ್ತು. ಅದಕ್ಕೋಸ್ಕರ ನಾನು ರೀಪಾಟ್ ಮಾಡೋ ಅಂಥ ಅವಶ್ಯಕತೆ ಇಲ್ಲ ಅಂದ್ಕೊಂಡು ಸುಮ್ಮನಾಗಿದ್ದೆ. ಬಟ್ ಕೆಲವು ದಿನಗಳಿಂದ ಹೂಗಳು ತುಂಬ ಕಡಿಮೆ ಆಗಿರೋದ್ರಿಂದ ಇವತ್ತಿನ ವಿಡಿಯೋದಲ್ಲಿ ವಿಂಕಾನ ರೀಪಾಟ್ ಮಾಡೋದು ಹೇಗೆ, ಇದಕ್ಕೆ ಯಾವ ರೀತಿಯಾದಂಥ ಸಾಯಿಲ್ ಬೇಕು, ಯಾವ ರೀತಿಯಾದಂಥ ಕರೆಕ್ಟ್ ಮೆಥಡಲ್ಲಿ ನಾವು ರೀಪಾಟ್ ಮಾಡಿದರೆ ಹೂಗಳು ತುಂಬ ಬರುತ್ತೆ, ಗಿಡ ತುಂಬ ಹೂಗಳು ಬೇಕಂದರೆ ಕರೆಕ್ಟಾಗಿ ಮಣ್ಣನ್ನು ಕೊಡಬೇಕಾಗತ್ತೆ, ಕರೆಕ್ಟಾಗಿ ರೀಪಾಟಿಂಗ್ ಮೆಥಡ್ ಗೊತ್ತಿರಬೇಕು. ವಿಂಕಾಗೆ ಎಲ್ಲ ಗಿಡದ ಥರ ನಾವು ಸುಮ್ಮನೆ ರೀಪಾಟ್ ಮಾಡಿದರೆ ಆಗೋದಿಲ್ಲ, ಗಿಡ ತುಂಬ ಬೇಗ ಸತ್ತು ಹೋಗುತ್ತೆ. ಇದಕ್ಕೆ ಕೆಲವೊಂದು ಟಿಪ್ಸ್ಗಳಿದೆ ರೀಪಾಟ್ ಮಾಡೋಕ್ಕೆ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಮಾಡಿದ್ದೀನಿ, ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅಥವಾ ಚಾನಲ್ಗೆ ಯಾರು ಹೊಸಬರು ನೋಟಿಫಿಕೇಷನ್ ಆನ್ ಮಾಡಿಕೊಂಡು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನಾನು ರೀಪಾಟ್ ಮಾಡೋಕ್ಕೆ ಮಣ್ಣನ್ನು ತಗೋತಾ ಇರುವಂಥದ್ದು ಎರಡು ಪಾರ್ಟ್ ಆಗೋಷ್ಟು ನಾನು ಗಾರ್ಡನ್ ಸಾಯಿಲ್ನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ. ದಪ್ಪ ದಪ್ಪ ಏನಾದರೂ ಮಣ್ಣಿದ್ರೆ ಕಲ್ಲಿದ್ರೆ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡು ಆಗಿದೆ. ಇದಾದಮೇಲೆ ಎರಡು ಪಾರ್ಟಷ್ಟು ನಾನು ವರ್ಮಿ ಕಂಪೋಸ್ಟ್ನ ತೊಗೊಂಡಿದ್ದೀನಿ. ನೀವು ಕೌಡಂಗ್ ಕಂಪೋಸ್ಟನ್ನು ತೊಗೋಬೋದು ಅಥವಾ ಕಿಚನ್ ವೇಸ್ಟ್ ಕಂಪೋಸ್ಟ್ ಯಾವುದಾದ್ರೂ ನಿಮ್ಮ ಹತ್ರ ಇರುವಂಥ ಕಂಪೋಸ್ಟ್ನ ನೀವು ತೊಗೋಬೋದು. ಇನ್ನು ಎರಡು ಪಾರ್ಟ್ ಆಗುವಷ್ಟು ನಾನು ಸ್ಯಾಂಡ್ನ ತೊಗೊಂಡಿದ್ದೀನಿ. ಅಂದರೆ ಎಲ್ಲನೂ ಈಕ್ವಲ್ ಕ್ವಾಂಟಿಟಿಯಲ್ಲಿ ನಾನು ಎರಡೆರಡು ಪಾರ್ಟ್ ತೊಗೊಂಡಿದ್ದೀನಿ. ನಿಮ್ಗೆ ಒಂದು ಗಿಡ ಆದರೆ ನೀವು ಒಂದೊಂದೇ ಪಾರ್ಟ್ ತೊಗೋಬೋದು. ಅಂತಂದರೆ ಒಂದು ಪಾರ್ಟು ಗಾರ್ಡನ್ ಸಾಯಿಲ್, ಒಂದು ಪಾರ್ಟು ವರ್ಮಿ ಕಂಪೋಸ್ಟ್, ಒಂದು ಪಾರ್ಟ್ ಆಗುವಷ್ಟು ನೀವು ಸ್ಯಾಂಡ್ನ ತೊಗೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಕೋಕೋಪೀಟ್ ಆಗಲಿ ಇನ್ಯಾವುದೂ ಅವಶ್ಯಕತೆ ಇಲ್ಲ. ಬೇಸಿಕ್ ಇಷ್ಟು ಮಣ್ಣಾದರೆ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ಅವಸ್ಥೆ ಗಿಡದ್ದು, ಕೆಳಗಡೆ ಎಲ್ಲ ಸ್ಟೆಮ್ಮಲ್ಲಿ ಎಲೆಗಳು ಉದುರ್ತಾ ಇದೆ. ಅಂತಂದರೆ ಇದೇನೋ ಸ್ಟ್ರೆಸ್ಗೆ ಬಂದಿದೆ ಅಂತ ಗೊತ್ತಾಯಿತು. ಅಂತಂದರೆ ಮಣ್ಣು ಮುಟ್ಟಿ ನೋಡಿದಾಗ ತುಂಬ ಅಂಟಂಟು ಮಣ್ಣಿತ್ತು. ಸೊ ಇದನ್ನು ನಾನು ತೊಗೊಂಡು ಬಂದು ಒಂದು ಎಂಟರಿಂದ ಹತ್ತು ತಿಂಗಳಾಗಿತ್ತು. ಇದನ್ನು ತೊಗೊಂಡು ಬಂದಾದಮೇಲೆ ನಾನು ರೀಪಾಟ್ ಮಾಡಬೇಕು ಅಂದ್ಕೊಂಡಾಗೆಲ್ಲ ಹೂಗಳು ತುಂಬ ಚೆನ್ನಾಗಿ ಬರ್ತಾ ಇತ್ತು. ಅದಕ್ಕೋಸ್ಕರ ನಾನು ರೀಪಾಟ್ ಮಾಡಿರಲಿಲ್ಲ. ಬಟ್ ಇವಾಗ ಎಲೆಗಳು ಉದುರ್ತಾ ಇದೆ, ಹೂಗಳು ತುಂಬ ಕಡಿಮೆ ಬಿಡೋದ್ರಿಂದ ನಾನು ಇದನ್ನು ರೀಪಾಟ್ ಮಾಡೋಕ್ಕಂತ ತೊಗೊಂಡಿದ್ದೀನಿ. ಇಲ್ಲೊಂದು ಪಾಟ್ನ ತೊಗೊಂಡು ಕೆಳಗಡೆ ಡ್ರೈನೇಜ್ ಹೋಲ್ನ ಕಂಪ್ಲೀಟಾಗಿ ನಾನು ಕ್ಲೋಸ್ ಮಾಡ್ಕೊಂಡಿದ್ದೀನಿ ಚಿಕ್ಕ ಪುಟ್ಟ ಕಲ್ಲುಗಳಿಂದ. ಸೊ ಅದಾದಮೇಲೆ ನಾವು ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿರೋವಂಥ ಸಾಯಿಲ್ ಮಿಕ್ಸರ್ನ ಕರೆಕ್ಟಾಗಿ ಹಾಫ್ ಆಗೋಷ್ಟು ಹಾಕ್ತಾ ಇದ್ದೀನಿ. ಇಲ್ಲಿ ನಮ್ಮ ತಂದೆ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ, because ನನ್ನ ಕೈ ಸ್ವಲ್ಪ ಫ್ರ್ಯಾಕ್ಚರ್ ಆಗಿರೋದ್ರಿಂದ ನಮ್ಮ ತಂದೆ ನನಗೆ ಹೆಲ್ಪ್ ಮಾಡ್ತಾ ಇರೋವಂಥದ್ದು. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಈಗ ಒಂದು ಎರಡು ಹೂಗಳು ಬಿಟ್ಟಿದೆ, ಬಿಡ್ತಾ ಇಲ್ಲ ಕಂಪ್ಲೀಟಾಗಿ ಅಂತ ಅಲ್ಲ, ಬಟ್ ಸುಮಾರು ದಿನಕ್ಕೆ ಒಂದು ಹತ್ತರಿಂದ ಹನ್ನೆರಡು ಹೂಗಳು ಇಷ್ಟು ಚಿಕ್ಕ ಗಿಡದಲ್ಲಿ ಬಿಡ್ತಾ ಇತ್ತು. ಇವಾಗ ಕಡಿಮೆ ಆಗೋಗಿದೆ. ನಾವಿದನ್ನು ರೀಪಾಟ್ ಮಾಡೇ ಬಿಡೋಣ ಅಂತ ಇವತ್ತು Repot ಮಾಡ್ತಾ ಇದ್ದೀವಿ. ಇಲ್ಲಿ ನೋಡಿ, ಹೊಸ ಪಾಟ್ಗೆ ನಾನು ಅದೇ ಡ್ರೈನೇಜ್ ಹೋಲ್ನ ಕವರ್ ಮಾಡಿಕೊಂಡು ಅರ್ಧದಷ್ಟು ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರೋಂಥ ಮಣ್ಣನ್ನು ಹಾಕ್ಕೊಂಡು, ಆಮೇಲೆ ಇನ್ನೊಂದು ಪಾಯಿಂಟ್ ನಿಮಗೆ ಏನು ಹೇಳೋದು ಮರ್ತೋಯ್ತು ನನಗೆ. ಈ ಮಣ್ಣನ್ನು ನೀವು ಅಂತಂದರೆ ಈ ಹಳೆ ಪಾಟಿಂದ, ನರ್ಸರಿಯಿಂದ ತಂದ ಪಾಟಿಂದ ಏನು ಮಣ್ಣಿರುತ್ತೆ ಕಂಪ್ಲೀಟಾಗಿ ಅದನ್ನು ಡಿಟ್ಯಾಚ್ ಮಾಡೋಕ್ಕೆ ಹೋಗ್ಬಾರ್ದು. ಸ್ವಲ್ಪ ಮದರ್ ಸಾಯಿಲ್ ಬೇರೊಟ್ಟಿಗೆ ಇರಲಿ, ಒಂದು ಮುಷ್ಟಿ ಆಗುವಷ್ಟು ಇರಲಿ. ಉಳಿದಿದ್ದನ್ನೆಲ್ಲ ಬಿಡಿಸ್ಕೊಂಡು ನೀವು ಹಾಕ್ಬೋದು. ಈ ರೀತಿ ಮಧ್ಯ ಗಿಡನ ನೆಟ್ಟು ಸುತ್ತಲೂ ಮಣ್ಣನ್ನು ಹಾಕ್ಕೊಂಡು ಚೆನ್ನಾಗಿ ಡ್ರೈನೇಜ್ ಹೋಲಿಂದ ನೀರು ಪಾಸ್ ಔಟ್ ಆಗಬೇಕು. ಫಸ್ಟ್ ಟೈಮ್ ನಾವು ನೀರು ಹಾಕ್ತಾ ಇರೋದ್ರಿಂದ ಇದು ಚೆನ್ನಾಗಿ ಮಣ್ಣೊಟ್ಟಿಗೆ ಬೇರುಗಳೆಲ್ಲ ಸೆಟ್ ಆಗಬೇಕು. ಯಾಕೆ ಹೂಗಳು ಕಡಿಮೆ ಬರುತ್ತೆ, ರೀಪಾಟ್ ಯಾಕೆ ಮಾಡಬೇಕು ಅಂತಂದರೆ ಮಣ್ಣು ತುಂಬ ಗಟ್ಟಿ ಇದ್ದಾಗ ಬೇರುಗಳು ಸಫೋಕೇಟ್ ಆಗುತ್ತೆ, ಬೇರುಗಳು ಬೆಳೆಯೋಕ್ಕೆ ಅವಕಾಶ ಇಲ್ಲ ಅಂತಂದರೆ ನೀರು ನಿಂತಲ್ಲೇ ನಿಲ್ಲುತ್ತೆ ಗಟ್ಟಿ ಆದ್ರಿಂದ. ಆವಾಗ ಫಂಗಸ್ ಅಟ್ಯಾಕ್ ಆಗಿ ಎಲೆಗಳು ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ, ಹೂಗಳು ಬರೋಕ್ಕೆ ಕಡಿಮೆ ಆಗುತ್ತೆ. ಸೊ ನೋಡಿದ್ರಲ್ಲ, ತುಂಬ ಈಸಿಯಾಗಿ ರೀಪಾಟ್ ಯಾವ ರೀತಿ ಮಾಡ್ಬೋದು, ಯಾವ ರೀತಿ ಮಣ್ಣನ್ನು ತಗೋಬೇಕು ಅಂತ ಹೇಳಿದ್ದೀನಿ. ಈ ರೀತಿಯಾಗಿ ನೀವು ಕರೆಕ್ಟ್ ಮಣ್ಣನ್ನು ವಿಂಕಾಗೆ ಕೊಡಲೇಬೇಕಾಗುತ್ತೆ. ಬೇರೆ ಯಾವುದೋ ಯಾವುದೆಲ್ಲ ಗಿಡಕ್ಕೆ ನೀವು ರೀಪಾಟ್ ಮಾಡ್ತೀರಾ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ಬಟ್ ವಿಂಕಾ ಗಿಡ ತುಂಬ ಸೂಕ್ಷ್ಮ ಆದ್ರಿಂದ ತುಂಬ ಕೇರ್ಫುಲ್ಲಾಗಿ ಇದನ್ನು ರೀಪಾಟ್ ಮಾಡಬೇಕಾಗುತ್ತೆ. ಇಲ್ಲಿ ತುಂಬ ಅಗಲ ಆಗಿದೆ ಗಿಡ ಅಂತ ನಾವು ಒಂಚೂರು ಇದನ್ನು ನಾನು ಟೈ ಮಾಡಿದ್ದೀನಿ, ಒಂದು ಬ್ಲ್ಯಾಕ್ ಥ್ರೆಡ್ಡಿಂದ ಟೈ ಮಾಡಿಕೊಂಡು ತುಂಬ ಚೆನ್ನಾಗಿ ಇದಕ್ಕೆ ನೀರು ಡ್ರೈನೇಜ್ ಹೋಲಿಂದ ಪಾಸ್ ಔಟ್ ಆಗಬೇಕು, ಆ ರೀತಿಯಾಗಿ ನಾನು ನೀರನ್ನು ಕೊಟ್ಟಿದ್ದೀನಿ. ನೋಡೋಕೆ ಎಷ್ಟು ಸುಂದರವಾಗಿದೆಯೋ ಅಷ್ಟೇ ಚೆನ್ನಾಗಿ ಹೂಗಳನ್ನ ಕೊಡುವಂಥ ಗಿಡ ಇದು. ನೀವು ಮಾ ನರ್ಸರಿಯಲ್ಲಿ ನಿಮಗೆ ಅರವತ್ತು ರೂಪಾಯಿ, ಮ್ಯಾಕ್ಸಿಮಮ್ ಅರವತ್ತು ರೂಪಾಯಲ್ಲಿ ನಿಮಗೆ ಒಂದು ಗಿಡ ಸಿಗುತ್ತೆ. ನಿಮ್ಮ ಬಾಲ್ಕನಿ ಕಲರ್ಫುಲ್ಲಾಗಿ ಕಾಣಿಸ್ಬೇಕಂತಂದರೆ ಒಂದು ಐದರಿಂದ ಆರು ಗಿಡಗಳನ್ನ ಒಟ್ಟಿಗೆ ತೊಗೊಂಬಂದು ಇಟ್ಕೊಳ್ಳಿ. ಡಿಫ್ರೆಂಟ್ ಕಲರ್ ಇರುವಂಥದ್ದು ತುಂಬ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ, ಕಲರ್ಫುಲ್ ಆಗಿರುತ್ತೆ ನಿಮ್ಮ ಗಾರ್ಡನ್ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.